ವೀಕ್ಷ ನಮಸ್ಕಾರ. ತಾವೇ ನೋಡ್ತಾ ಇದ್ದೀರಾ ರಾಣಿಬೆನ್ನೂರು ತಾಲೂಕಿನಲ್ಲಿರುವಂಥದ್ದು ರಟ್ಟೆಹಳ್ಳಿ ತಾಲೂಕು. ಹಾಗೆಯೇ ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ತಾವೇನು ನೋಡ್ತಾ ಇದ್ದೀರಾ ಹರಳೂರು ಅಂತ ವರಕವಿ ಸರ್ವಜ್ಞ ಅವರ ವೇದಿಕೆ ಒಂದು ಇರುವಂಥ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ತಾವೇ ನೋಡ್ತಾ ಇದ್ದೀರಾ. ಕನ್ನಡ ಸಾಹಿತ್ಯ ಪರಿಷತ್ತು ರಟ್ಟೆಹಳ್ಳಿ ಪ್ರತಿ ಮೂರನೇ ವರ್ಷದ ಕಾರ್ಯಕ್ರಮ ಇದು ನಾವು ನೋಡ್ತಾ ಇದ್ದೀವಿ. ತಾವೇ ನೋಡ್ತಾ ಇದ್ದೀರಾ, ಇಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಬಹಳ ಅದ್ದೂರಿಯಾದ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ತಾವೇ ನೋಡ್ತಾ ಇದ್ದೀರಾ, ಮಡ್ಡಿಕೆರೆ ಗೋಪಾಲ್ ಸರ್ ಬಂದಿದ್ದಾರೆ, ಮೈಸೂರಿನ ಜಿಲ್ಲಾಧ್ಯಕ್ಷರು, ಹಾಗೇನೆ ನಮ್ಮ ಮೈಸೂರಿನ ಮತ್ತೊಬ್ಬರು ವರಕವಿ ಅಂತಲೇ ಹೇಳ್ಬೋದು, ನಮ್ಮ ಜಯದ ಕವಿ ಜಯಪ್ಪ ಹೊನ್ನಾಳಿಯವರು ಕೂಡ ಇನ್ನೇನು ಕೆಲವು ಕ್ಷಣದಲ್ಲಿ ಆಗಮಿಸ್ತಾ ಇದ್ದಾರೆ. ತಾವೇ ನೋಡ್ತಾ ಇದ್ದೀರಾ ಈ ಒಂದು ಕ್ಷೇತ್ರದಲ್ಲಿ
ದಯಮಾಡಿ ಮಕ್ಕಳೆಲ್ಲ ಈ ಕಡೆ ಬಂದು ಲೈನ್ ಮಾಡ್ಬೇಕಲ್ಲಿ.
ಸರಿ ಸುಮಾರು 3 ವರ್ಷಗಳಿಂದನೂ ಕೂಡ ಈ ಒಂದು ಸಂದರ್ಭ ಮೂರನೇ ವರ್ಷ ಸಂದರ್ಭ ತಾವೇ ನೋಡ್ತಾ ಇದ್ದಾರೆ. ಇಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ರಟ್ಟಿಹಳ್ಳಿ ಏನಿದೆ,
ಮಕ್ಕಳು ಬೇಗ ಬರಬೇಕು.
ಇದು ಬಾರ್ಡ್ರು ಕೂಡ ಇದೇನಿದೆ ಅಂದ್ರೆ ಈ ಒಂದು ತಾಲೂಕು ಬಾರ್ಡ್ರು ಕೂಡ ಇದೆ ಇಲ್ಲಿ. ಹಾಗಾಗಿ ಶಿವಮೊಗ್ಗ ಮತ್ತೆ ರಾಣಿಬೆನ್ನೂರು ಮಧ್ಯೆ ಬರುವಂತ ಒಂದು ಬಾರ್ಡರ್ ಏರಿಯಾ ಅಲ್ಲಿ ಮೂರನೇ ವರ್ಷದ ಒಂದು ಕನ್ನಡ ಸಾಹಿತ್ಯ ಪರಿಷತ್ತು ಸಮ್ಮೇಳನ ನಡೀತಾ ಇರುವಂಥದ್ದು. ಜಯಪ್ಪ ಹೊನ್ನಾಳಿಯವರ ಕರೆ ಮೇರೆಗೆ ನಾನು ಬಂದಿರುವಂಥದ್ದು.
ಮಕ್ಕಳು ಬೇಗ ಬರ್ಬೇಕಿಲ್ಲಿ, ದಯಮಾಡಿ ಮಕ್ಕಳೆಲ್ಲ ಬರ್ಬೇಕು ಬೇಗ. ಓಡಿ ಬನ್ನಿ. ಮಕ್ಕಳು ಬೇಗ ಬರ್ಬೇಕು, ಬೇಗ.
ಎಸ್, ಹಾಗಾಗಿ ನಮ್ಮ ಜೊತೆಗೆ ಜಯಪ್ಪ ಹೊನ್ನಾಳಿಯವರು ಕೂಡ ಬಂದಿದ್ದಾರೆ, ಅವರ ಫ್ಯಾಮಿಲಿ ಕೂಡ ಬಂದಿದ್ದಾರೆ. ಜೊತೆಗೆ ಮೈಸೂರಿಂದ ನಾನು ಕೂಡ ಬಂದಿದ್ದೀನಿ. ನಿಜವಾಗ್ಲೂ ಬಹಳ ಖುಷಿಯಾಗುವಂತ. ತಾವೇನು ನೋಡ್ತಾ ಇದ್ದೀರಾ, ರಟ್ಟಿಹಳ್ಳಿ ಏನು ಶಿವಮೊಗ್ಗ ಮತ್ತೆ ರಾಣಿಬೆನ್ನೂರು ಮಧ್ಯೆ ಬರುವಂಥದ್ದು ಹೊನ್ನಾಳಿ ಗ್ರಾಮ.
ಬೇಗ ಬನ್ನಿ.
ಆ ಹೊನ್ನಾಳಿ ಗ್ರಾಮದ ಇರುವಂತ ಒಂದು ಹರಳೂರು. ಈ ಹರಳೂರು
ಮಕ್ಕಳು ಬನ್ನಿ, ಬೇಗ ಬೇಗ ಬರ್ಬೇಕು, ಓಡಿ ಬನ್ನಿ.
ಆ ರಟ್ಟೆಹಳ್ಳಿನಲ್ಲಿ ಇವತ್ತು ಪರಿಷತ್ತಿನ ಮೂರನೇ ವರ್ಷದ ಸಮ್ಮೇಳನ.
ಓಡಿ ಬನ್ನಿ. ನಂದೀಶ, ನಾನ್ ಫೋನ್ ಹಚ್ತಾ ಇದ್ದಾನೆ, ಎಲ್ಲಿಟ್ಟಿದ್ಯಪ್ಪ ನಿನ್ ಫೋನ? ಮತ್ತ ಅದ್ನ ಎತ್ತಂಗಿಲ್ಲ ಅಂದ್ರೆ ಅವ್ರಿಗೆ ಇಟ್ಕೊಂಡಿರಿ.
ಬೆಳಗ್ಗೆಯಿಂದ ಸಂಜೆ
ಅವ್ರಿಗೆ ಯಾಕೆ ಅವನು ತಗೊಂಬ ಸ್ಟಿಕ್ ಅವು.
ನಡೆಯುವಂತ ಕಾರ್ಯಕ್ರಮ ಇದು. ಇವತ್ತು ಸಂಜೆ ಸಮಾರೋಪ ಕೂಡ ಇದೆ. ಸರಿ ಸುಮಾರು 9 ಗಂಟೆ ಕೂಡ ಆಗುತ್ತೆ ನೈಟು. ಮತ್ತೆ ನಂತರ ಟ್ರೈನ್ ಹೊರಡುವಂಥದ್ದು 12:30 ಟ್ರೈನ್ ಹೊರಡುವಂಥದ್ದು.
ಲಲಿತಾ.
ಇದ್ದೀರಾ?
ಸಮರ್ಥ, ತಗೊಂಬರ್ರಿ, ಪ್ಯಾಂಟ್ ಶರ್ಟ್ ತಗೊಂಬರ್ರಿ, ಬೇಗ ಬೇಗ ತಗೊಂಬರ್ರಿ. ಹಾಕ್ಸಿ ಸರ್.
ನೀವೆಲ್ಲವರಿಗೆ ಕೆಂಪು ಕೆಂಪು ಡ್ರೆಸ್ ಆ ಕಡೆ ಅವರು ಬೇಗ.